ಇಂದು ನಾನು ಸುಧಾಮೂರ್ತಿಯವರ ಸರಳತೆಯ ಇನ್ನೊಂದು ಮುಖವನ್ನು ಪರಿಚಯಿಸಲಿದ್ದೇನೆ. 2006ರಲ್ಲಿ ಸುಧಾಮೂರ್ತಿಯವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಘೋಷಿಸಿತ್ತು. ಪ್ರಶಸ್ತಿ ಸ್ವೀಕರಿಸಲು ದೆಹಲಿಯ ರಾಷ್ಟ್ರಪತಿ ಭವನಕ್ಕೆ ಹೋಗಬೇಕಿತ್ತು. ಅಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಹೋಗುವಾಗ ಎಲ್ಲರೂ ಹೊಸ ಬಟ್ಟೆ, ದುಬಾರಿ ಆಭರಣ ಧರಿಸುತ್ತಾರೆ. ಆದರೆ ಸುಧಾಮೂರ್ತಿಯವರು ಏನು ಮಾಡಿದರು ಗೊತ್ತಾ? ಕೇವಲ 800 ರೂಪಾಯಿಯ ಸಾದಾ ಸೀರೆ ಮತ್ತು ತಮ್ಮ ಹಳೆಯ ಚಪ್ಪಲಿಯನ್ನೇ ಧರಿಸಿಕೊಂಡೇ ರಾಷ್ಟ್ರಪತಿ ಭವನಕ್ಕೆ ಹೋದರು. ಅವರ ಜೊತೆಗಿದ್ದವರು ಹೀಗೆ ಕೇಳಿದರು, ಮೇಡಮ್, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸರಳವಾಗಿ ಹೋಗುತ್ತಿದ್ದೀರಾ ಎಂದು. ಅದಕ್ಕೆ ಸುಧಾಮೂರ್ತಿಯವರು ಶಾಂತವಾಗಿ, ನಾನು ಅಲ್ಲಿಗೆ ಹೋಗುತ್ತಿರುವುದು ನಾನು ಯಾರು ಎಂದು ತೋರಿಸಿಕೊಳ್ಳಲು ಅಲ್ಲ, ಬದಲಾಗಿ ನನ್ನ ದೇಶ ನನಗೆ ನೀಡುತ್ತಿರುವ ಗೌರವವನ್ನು ಸ್ವೀಕರಿಸಲು. ಪ್ರಶಸ್ತಿ ಸಿಗುತ್ತಿರುವುದು ನನ್ನ ಬಟ್ಟೆಗಲ್ಲ, ನನ್ನ ಕೆಲಸಕ್ಕೆ. ಹೌದು ಸ್ನೇಹಿತರೆ, ಜಗತ್ತು ನಮ್ಮನ್ನು ಗುರುತಿಸುವುದು ನಮ್ಮ ಬಾಹ್ಯ ರೂಪದಿಂದಲ್ಲ, ನಮ್ಮ ಆಂತರಿಕ ಸಾಧನೆಯಿಂದ. ಸುಧಾಮೂರ್ತಿಯವರ ಈ ಸರಳತೆ ನಮ್ಮೆಲ್ಲರಿಗೂ ದೊಡ್ಡ ಪಾಠ. ಧನ್ಯವಾದಗಳು. ನಾನು ನಿಮ್ಮ ಪೂಜಾ KM.